ಇರೋ ನೀನು ಹಿಂಗೆ ಬಾ. ಹ್ಞೂ, ನೀನು ಒಳಗೆ ಹೋಗು. ಹಂಗೆ ಹಂಗೆ ನೀನು ಹಿಂದೆ ಹೋಗ್ಬಾ.
ಈಗಿಂದ
ಹ್ಞೂ, ಬಂತದು ಅವ್ನು ತೆಗ್ದಿದ್ದು. ಹ್ಞೂ, ಬಾ ಈ ಕಡೆ ಬಾ. ಹಂಗೆ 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 ಬಾ.
ಬಾ ಬಾ ಮುಂದೆ ಹೊರಗಡೆ ಬಂದ್ಬಿಡ್ಲಿ.
ಈ ಕಡೆ ಬರ್ರಿ.
ಬರ್ರಿ ಮೇಡಮ್.
ಬಾ ಈ ಕಡೆ ಬರ್ರಿ, ನೀನು ಈ ಕಡೆ ಬರು. ಹ್ಞೂ, ಏನು ತೆಗಿಯೋದು? ಏನು ತೆಗಿ. ಇದು ನೋಡಿ, ಈಗ ಆವಾಗಲೇ ನಿಮ್ಗೆ ಮಾಹಿತಿ ಕೊಟ್ಟರು ಇವರು, ಈ ಥರ ಹಿಂಗೆ ಆ ಅಜ್ಜಿದು ಚಿಕ್ಕಮ್ಮ ಅನ್ನೋದು ಅಜ್ಜಿದು ಕಿತ್ಕೊಂಡ್ಬಂದು ನಾನು ಇಲ್ಲಿ ಇಟ್ಟಿದ್ದೆ ಅಂತ. ಈಗ ಇವ್ರು ಕರ್ಕೊಂಬಂದು ಈಗ ಇಲ್ಲಿ ನಮ್ಮ ಶಿರಾ ತಾಲೂಕು ತಿಮ್ಮನಹಳ್ಳಿ ಗ್ರಾಮದ ಇವರು ಆರೋಪಿ ಮನೆ, ಆರೋಪಿ ಲೋಕೇಶ್ ಅವ್ರ ಮನೆ, ಇದು ಬಾತ್ರೂಮ್ ಬಾತ್ರೂಮಲ್ಲಿ ಒಂದು ಕವರಲ್ಲಿ, ಕಪ್ಪು ಕವರಲ್ಲಿ ಇಟ್ಟಿದ್ದನ್ನು ಈಗ ಇವರು ತೆಗೆದು ಹಾಜರ್ಪಡಿಸಿದ್ದಾರೆ. ಇವೇ ಇವೇ ನಾನು ನಿಮ್ಗೆ ಕಿತ್ಕೊಂಬಂದಿದ್ದು. ಹಾಂ ಹಾಂ, ಇದು ಯಾರ ಹತ್ರ ಕಿತ್ಕೊಂಬಂದಿದ್ದು?
ಅಷ್ಟೇ ಸಿಕ್ಕಿದೆ ಸರ್ ನಮ್ಗೆ, ಅಷ್ಟೇ ಸಿಕ್ಕಿದ್ದು. ಇದು ಚಿಕ್ಕಜ್ಜಿ ಅಂತ
ಚಿಕ್ಕಜ್ಜಿ. ಎಲ್ಲಿ? ನಿಮ್ಮೂರೇ?
ನಮ್ಮದೇ ಸರ್.
ಹ್ಞೂ, ಚಿಕ್ಕಜ್ಜಿ ಹತ್ರ ಕಿತ್ಕೊಂಬಂದಿದ್ದು ಒಡವೆ ಇದು. ಆಚಾರ ಇದು ನೋಡಿ,
ಹ್ಞೂ ಸರ್. ಹ್ಞೂ ಸರ್, ಚಿನ್ನದ್ದೇ ಇದು ಬಿಡು.
ಚಿನ್ನದ್ದು ಚಿನ್ನದ್ದು.
ಹೌದು ಸರ್, ಚಿನ್ನದ ಗ್ಯಾರಂಟಿ.
ಹ್ಞೂ, ತೂಕ ಎಷ್ಟಿರ್ಬೋದು ಇದು?
ಅಂದಾಜು ಒಂದು ಆರು ಗ್ರಾಮ್ ಇರುತ್ತೆ ಸರ್.
ಹ್ಞೂ, ನೋಡಿ ಎಷ್ಟು ಗ್ರಾಮ್ ನೋಡಿ. ಇದು ಇದಾ ರಿವರ್ಸು?
ಇದು ಕಿವಿ ಚೈನ್ ಸರ್. ಹಾಂ, ರಿವರ್ಸ್ ಚೈನ್ ಅಂತ.
ಹಾಂ, ಎರಡು ಒಲೆ ಒಲೆ.
ಇದು ಓಲೆ. ಹ್ಞೂ, ಒಂದು ತಿರುಪ ಮುರಿದೋಗಿದೆ.
ಹಾಂ ಹ್ಞೂ,
ಒಂದು ಆರು ಗ್ರಾಮ್ ಇರುತ್ತೆ. ಹೌದು.
ಅವ್ರನ್ನ ಕಿತ್ಬಾರ್ದು.
ಸರ್.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹಾಂ, ಹಕ್ಕುಪತ್ರದ್ದು ಸರ್.
ಮನೆದು ಹಂಗೆ ವಿಡಿಯೋ ಮಾಡು.
ಹ್ಞೂ ಅದು ಪೂರ್ತಿ ಅಂತ
ಹ್ಞೂ. ಏನು ಪ್ರಾಬ್ಲಮ್ ಇಲ್ಲ. ಯಾರು?
ನೋಡಿ, ಇದು ಇವರೇ ಬನ್ನಿ
ಹಾಂ, ಅದು ರಿಜೆಕ್ಟ್. ಹಾಂ.
ಬಾ. ಇವನೇ ಲೋಕೇಶ್ ಎಲ್ಲಿಟ್ಟಿದ್ದ ಇಲ್ಲಿ?
ಸರ್
ಅಲ್ಲಿ
ಹ್ಞೂ ಅದು ರೇಟ್ ಮುಚ್ಚಿದೆ.
ಹಾಂ.
ತೆಗಿಯೋದು, ಇದನ್ನ ತೆಗಿ, ಆ ಛತ್ರಿ ಕೊಡೆ ತೆಗಿಯ.
ಕೊಡೆ ಕೊಡೆ ತೆಗಿ.
ಹಾಂ ಬಿಡು.
ಇಲ್ಲ ಸರ್, ಒಂದು ಇದೆ ಸರ್,
ಎಲ್ಲಿ ಎಲ್ಲಿ ಇಟ್ಟಿದೆ?
ಬನ್ನಿ ಸರ್, ಇದು ರೇಟ್ ಇದೆ.
ಇನ್ನೊಂದು ಇದೆ ಸರ್.
ಆ ಸಂದಿಲಿ.
ಅವು ನೀವು ಲೈಕ್ ಅವೆಲ್ಲ ಹಕ್ಕುಪತ್ರದ ಓಬುಲೇಷನ್ ಹನುಮಂತರ.
ಇದು ನಿಮ್ಮ ಬಾತ್ರೂಮ್ ನಿಮ್ದೇನಾ? ಪಕ್ಕದಲ್ಲಿ ಯಾರ್ದಿದೆ ಮನೆ?
ಸರ್ ಪಕ್ಕದಾಗಿರೋ
ಹ್ಞೂ ಸರ್.
ಇದು ನಿಮ್ದು ವಾಸದ ಮನೆ.
ಮನೆ ಸರ್. ಹೌದು ಸರ್, ಇದು ಫಸ್ಟ್ ಇದು ಇದು ಜಾಗ ನಂದು ಸರ್.
ಇದು ಯಾವ ದಿಕ್ಕಿದು?
ಇದು ಹನುಮಂತಪ್ಪ ಮನೆ. ಇದು ಇದು ಹೌದು
ಇದು ಇದು ಪಶ್ಚಿಮನಾ?
ಅಲ್ಲ, ಉತ್ತರ.
ಸರ್.
ಇದು ಇದು ಅಲ್ಲ, ಈ
ಹ್ಞೂ, ಉತ್ತರಕ್ಕಿದೆ.
ಇದು ಉತ್ತರ
ಈ ಕಡೆ ಈ ಕಡೆ
ಇದು ಪಶ್ಚಿಮ, ಆ ಕಡೆ ದಕ್ಷಿಣ, ಇದು ಉತ್ತರ ಆಗುತ್ತೆ.
ಉತ್ತರ ಸರ್.
ಯಾವ್ದು ಉತ್ತರ?
ಇದು ಉತ್ತರ ಆಗುತ್ತೆ, ಇದು ಬಾಗಿಲು.
ಇದು ಈ ಕಡೆ ಉತ್ತರ.
ಹಾ, ಉತ್ತರ.
ಈ ಉತ್ತರಕ್ಕೆ ಯಾರ್ದು ಇರೋ ಜಮೀನು ಇದು? ಇದು ಇದ್ಯಾವ್ದು ಜಾಗ?
ಸರ್, ಬಂಡ್ಕರ್ ಗೋವಿಂದಪ್ಪ ಅಂತ, ಕುಮಾರಪ್ಪ ಅಂತ.
ಹಾಂ, ಅವ್ರದ್ದು ಬಣಗಲ್
ಕುಣಿಗಲ್ಲ, ಬಂಡ್ಕರ್ ಗೋವಿಂದಪ್ಪ ಅಂತ.
ಬಣಕಾರ್ ಗೋವಿಂದಪ್ಪ ಅವ್ರದ್ದು ಜಾಗ ಇದು. ಇದು ದಕ್ಷಿಣಕ್ಕೆ ಇವ್ರದ್ದು ವಾಸದ ಮನೆ, ನಿಮ್ದು ಇವ್ರದ್ದು ಆರೋಪಿದ ವಾಸದ ಮನೆ.
ಹನುಮಂತಪ್ಪ ಮನೆ, ಹನುಮಂತಪ್ಪ ಮನೆ.
ಇದು ಪೂರ್ವ ಈ ಕಡೆಗೆ ಪೂರ್ವ ರಸ್ತೆ. ಅದೊಂದು ಇದು ನಿಮ್ಮೂರ್ಗೆ ಹೋಗೋದು ರಸ್ತೆ, ಕಾಲೋನಿಗೆ ಹೋಗೋದ?
ನಮ್ಮ ಕಾಲೋನಿ ಸರ್.
ಕಾಲೋನಿ.
ಕಾಲೋನಿಗೆ ಹೋಗೋದು ರಸ್ತೆ. ಇನ್ನು ಪಶ್ಚಿಮಕ್ಕೆ ಇದು ಆ ಕಡೆ ಜಾಗ ಇರೋದು ಕದ್ರಪ್ಪ ಅವ್ರ ಜಾಗ.
ಕದ್ರಪ್ಪ.
ಇಷ್ಟು ಜಾಗ ಇರ್ತದೆ ಇದು ಚೆಕ್ ಬಂದು.
ತೋರಿಸ್ತೀನಿ ಜಾಗ.
ಹಾಂ, ನೆಕ್ಸ್ಟು ಈಗ ನೀನು ಮತ್ತೇನು ಮಾಡ್ತೀಯ ಈಗ? ಎಲ್ಲಿಂದ ಕಿತ್ಕೊಂಡ್ಬಂದಿದ್ದು ನೀನು?
ಮತ್ತು ಸರ್ ಅಲ್ಲಿಂದ ಮನೆ ಅವ್ರ ಮನೆಯಿಂದಲೇ ಕಿತ್ಕೊಂಡು.
ಅವ್ರ ಮನೆ ತೋರಿಸ್ತೀಯ ಜಾಗನ?
ಹ್ಞೂ ಸರ್.
ಹ್ಞೂ.